ಪ್ರಧಾನವಾದದ್ದು ಆಸನ. ಚರ್ಮದ ಆಸನದ ಮೇಲೆ ಕೂತ್ಕೊಂಡು ಸಿದ್ಧಿಯನ್ನು, ನಮಗೆ ಒಳ್ಳೆ ವೈರಾಗ್ಯ ಬರುತ್ತೆ. ವೈರಾಗ್ಯ, ಸಂಸಾರ ಬೇಡ ಅನ್ನುವ ಭಾವ ಅದು ಬಂದು ಭಗವಂತನಲ್ಲಿ ಮನಸ್ಸು ಹೋಗಬೇಕು. ಅದಕ್ಕೆ ನಾವು ನಾವು ಶುಚಿಯಾಗಿ ಇರಬೇಕು, ಆಸನ ಹಾಕ್ಕೊಳ್ಬೇಕು, ಶುದ್ಧವಾದ ನೀರಿರಬೇಕು, ಮನಸ್ಸು ಪ್ರಧಾನವಾಗಿ ಶುದ್ಧವಾಗಿರಬೇಕು, ಆ ಭಗವಂತನನ್ನೇ ಧ್ಯಾನ ಮಾಡಬೇಕು. ವಾಪಸ್ ಮತ್ತೆ ಆ ಧ್ಯಾನ ಮುಗಿಸಬೇಕಾದ್ರೂ ಎಲ್ಲ ಪದಾರ್ಥಗಳು ಎಲ್ಲೆಲ್ಲಿಂದ ತೆಗೆದುಕೊಂಡು ಅದನ್ನು ಅದೇ ಜಾಗದಲ್ಲಿ ಇಟ್ಟರೆ ನಾವು ಮಾಡಿದ ಜಪ ಅಲ್ಲಿಗೆ ಸಂಪೂರ್ಣ ಆಗಿದೆ ಅಂತ ಅರ್ಥ. ಒಂದು ಶು ಶುದ್ಧವಾದ ಜಾಗ, ಶುದ್ಧವಾದ ಆಸನ, ಶುದ್ಧವಾದ ನೀರು, ನಮ್ಮ ಅಂತರಂಗ ಶುದ್ಧಿ, ಬಹಿರಂಗ, ಈ ಎಲ್ಲ ಶುದ್ಧಿಗಳಿಂದ ಕೂಡಿಕೊಂಡು ಮಾಡಿದ ಜಪ ನಮಗೆ ಸಿದ್ಧಿಯನ್ನು ಕೊಡುತ್ತೆ. ಇದರಲ್ಲಿ ಯಾವುದೇ ಒಂದು ಅಂಶ ಹೋದರೂ ನಮಗೆ ಅವಾಗ ಸಿದ್ಧಿ ಆಗೋದು ಬಹಳ ಕಷ್ಟ, ಯಾವುದೇ ಅಂಶ ಹೋದರೂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ರಾಘವೇಂದ್ರ ಗುರು ಸಾರ್ವಭೌಮರನ್ನ
ಓಂ ಕೃತ್ಯಾಸನಾಯ ನಮಃ.
ಆಸನಗಳ ಬಗ್ಗೆ ಬೇಕಾದಷ್ಟು ವಿಷಯಗಳನ್ನು ಈಗಾಗಲೇ ನಾವು ನೋಡಿದ್ದೀವಿ. ಹಿಂದೆ ದರ್ಬೆಯ ಆಸನದ ಬಗ್ಗೆ ಮಾತಾಡಿದ್ರು, ಆಮೇಲೆ ಕೂರ್ಮಾಸನದ ಬಗ್ಗೆ ಮಾತಾಡಿದ್ರು, ಈಗ ಚರ್ಮದ ಆಸನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಂದು ವಿಷಯ ನಾವು ಮನಸ್ಸಿನಲ್ಲಿ ದೃಢಪಡಿಸಿಕೊಳ್ಬೇಕು ಅನ್ನೋದು ಅವರ ಉದ್ದೇಶ. ನಾವು ಯಾವುದೇ ಕಾರಣಕ್ಕೂ ಆಸನ ಇಲ್ಲದೆ ಯಾವ ಕೆಲಸವನ್ನು ಮಾಡಬಾರ್ದು, ಅದು ಪ್ರಧಾನ ಅಷ್ಟೆ. ಅದಕ್ಕೋಸ್ಕರ ಪದೇ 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 ಅದರ ಬಗ್ಗೆ ವಿವರಣೆ ಕೊಡ್ತಿದ್ದಾರೆ. ಮತ್ತು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಕೆಲಸಗಳನ್ನು ಮಾಡಬೇಕಾದ್ರೆ ಒಂದೊಂದು ರೀತಿಯ ಆಸನಗಳು ಅದಕ್ಕೆ ಒಂದೊಂದು ಫಲಗಳನ್ನು ಕೊಡ್ತಾ ಹೋಗುತ್ತೆ. ದೇವರ ಪೂಜೆಯನ್ನು ಮಾಡಬೇಕಾದ್ರೆ ಒಂದು ರೀತಿಯ ಆಸನ, ಅಧ್ಯಯನ ಮಾಡಬೇಕಾದ್ರೆ ಒಂದು ರೀತಿಯ ಆಸನ, ಜಪವನ್ನು ಮಾಡಬೇಕಾದ್ರೆ ಒಂದು ರೀತಿಯ ಆಸನ. ಆಸನ ಅಂದರೆ ಅದು ಯೋಗದ ಆಸನಗಳಲ್ಲ, ನಾವು ಕೆಳಗಡೆ ಕೂತ್ಕೊಳ್ಳಿಕ್ಕೆ ಉಪಯೋಗಿಸ್ತಕ್ಕಂಥದ್ದು. ಅದರಲ್ಲಿ ವ್ಯತ್ಯಾಸಗಳಿದೆ. ಅದರಲ್ಲಿ ವಸ್ತ್ರದ ಆಸನ, ದರ್ಬೆಯ ಆಸನ, ಈಗ ಹೇಳುವ ಚರ್ಮದ ಆಸನ, ಕೂರ್ಮಪೀಠದ ಆಸನ, ಹೀಗೆಲ್ಲ ಈ ಆಸನಗಳಲ್ಲಿ ಒಂದೊಂದು ರೀತಿಯ ವ್ಯತ್ಯಾಸಗಳು. ಆ ಆಸನಗಳು ಸಂಪೂರ್ಣವಾಗಿ ನಾವು ಕೂತ್ಕೊಳ್ಳೋ ಅಷ್ಟು ಪ್ರದೇಶವನ್ನು ವ್ಯಾಪಿಸಿಕೊಂಡಿದ್ದು ಅದರ ಮೇಲೆ ನಾವು ಕೂತ್ಕೊಂಡ್ವಿ ಅಂತಾದರೆ ಒಂದೊಂದು ಆಸನ ಒಂದೊಂದು ರೀತಿಯ ಶಕ್ತಿಯನ್ನು ಕೊಡುತ್ತೆ. ಕೆಲವೊಂದು ಆಸನಗಳ ಮೇಲೆ ಕೂತ್ಕೊಂಡು ಜಪವನ್ನು ಮಾಡಿದರೆ ನಮಗೆ ಏಕಾಗ್ರತೆ, ಜ್ಞಾನದ ವೃದ್ಧಿ. ಜಪ ಮಾಡಿದರೆ ಆ ಜಪ ನಮಗೆ ಸಿದ್ಧಿ ಆಗುವಂಥದ್ದು, ಅದು ಬಹಳ ಪ್ರಧಾನ.
ಯಾವತ್ತು ನಾವು ಜಪಗಳನ್ನು ಮಾಡ್ತಾ ಇರ್ತಾರೆ. ರಾಘವೇಂದ್ರ ಅಷ್ಟೋತ್ತರ ಇರಬಹುದು, ನಾರಾಯಣ ಮಂತ್ರ, ಕೃಷ್ಣ ಮಂತ್ರ, ಯಾವ ಮಂತ್ರಗಳ ಜಪ ಮಾಡಿದರೂ ಅದರ ಸಿದ್ಧಿ ಅದು ನಮಗಾಗಬೇಕು. ಸಿದ್ಧಿ ಆಗಬೇಕಾದ್ರೆ ಅದಕ್ಕೆ ಬೇಕಾದ ಕೆಲವೆಲ್ಲ ನಿಯಮಗಳು ಅಂತ ಇರುತ್ತೆ. ಆ ನಿಯಮಗಳನ್ನೆಲ್ಲ ಒಳಗೊಂಡು ಆ ಜಪವನ್ನು ಮಾಡಿದರೆ ಅದು ನಮಗೆ ಸಿದ್ಧಿ ಆಗುತ್ತೆ. ಸುಮ್ಮನೆ ನಿಂತಾಗ ಕೂತಾಗ ಎಲ್ಲಂದರಲ್ಲಿ ಓಡಾಡ್ತಾ ಇದೆಲ್ಲ ನಾಮಸ್ಮರಣೆ ಅಂತ ಅನಿಸ್ಕೊಳ್ಳುತ್ತೆ. ಇದನ್ನು ಮಾಡಬೇಕು ಮಾಡಬಾರದು ಅಂತಲ್ಲ, ಆದರೆ ಆ ಜಪದ ಸಿದ್ಧಿ ನಮಗಾಗಬೇಕಾಗಿದೆ. ಅದರಿಂದ ನಾವ್ಯಾರಿಗೋ ಒಂದು ಉಪಕಾರ ಮಾಡೋದು, ಯಾರ್ದೋ ಹೆಸರಲ್ಲಿ ನಾವೊಂದಿಷ್ಟು ಜಪ ಮಾಡ್ತಾ ಇದ್ದೀವಿ ಅಥವಾ ನಮ್ಮ ಉದ್ದೇಶಕ್ಕೆ ಭಗವಂತ ಅನುಗ್ರಹ ಮಾಡಲಿ ಅನ್ನೋ ದೃಷ್ಟಿಯಿಂದ ಒಂದಿಷ್ಟು ಜಪ ಮಾಡ್ತಾ ಇದ್ದೀವಿ ಅಂದಾಗ ಅದಕ್ಕೆ ಕೆಲವೆಲ್ಲ ನಿಯಮಗಳು ಅಂತಿದೆ. ಮೊದಲು ಶುಚಿಯಾಗಿ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಳ್ಬೇಕಾಗತ್ತೆ. ಪ್ರಧಾನವಾದದ್ದು ಆಸನ. ಚರ್ಮದ ಆಸನದ ಮೇಲೆ ಕೂತ್ಕೊಂಡು ಸಿದ್ಧಿಯನ್ನು, ನಮಗೆ ಒಳ್ಳೆ ವೈರಾಗ್ಯ ಬರುತ್ತೆ. ವೈರಾಗ್ಯ, ಸಂಸಾರ ಬೇಡ ಅನ್ನುವ ಭಾವ ಅದು ಬಂದು ಭಗವಂತನಲ್ಲಿ ಮನಸ್ಸು ಹೋಗಬೇಕು. ಅದಕ್ಕೆ ನಾವು ಈ ರೀತಿಯ ಚರ್ಮ ಮೊದಲಾದ ಆಸನಗಳನ್ನು ಉಪಯೋಗಿಸಬೇಡ ಉಪಯೋಗಿಸಬೇಕಾಗತ್ತೆ. ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ತಾವು ಈ ಆಸನಗಳನ್ನು ಉಪಯೋಗಿಸ್ತಾ ಇದ್ರು ಅನ್ನೋದ್ರಿಂದ ಅದನ್ನು ತೋರಿಸಿಕೊಡ್ತಾರೆ. ಅವರ ಉದ್ದೇಶ ಭಗವಂತನಲ್ಲೇ ಮನಸ್ಸಿರಬೇಕು. ಅದಕ್ಕೆ ಆಸನವು ಒಂದು ಕಾರಣ ಅಂತ ಆಗುತ್ತೆ. ನೀವು ಗಮನಿಸಬೇಕಾಗುತ್ತೆ ಅದನ್ನು. ಈ ನಾವು ಕೇವಲ ನೆಲದ ಮೇಲೆ ಕೂತಾಗ ನಮಗೆ ಅದರಿಂದ ಎಷ್ಟೆಲ್ಲ ಹಾನಿಗಳಿದೆ ಅನ್ನೋದು ಗೊತ್ತಿದೆ. ಈಗೆಲ್ಲ ಬರುವಂಥ ಏನು ಆ ಗ್ರಾನೈಟ್ ಮೊದಲಾದ ನೆಲಗಳನ್ನು ಹೇಳ್ತಾರೆ, ಅದರ ಮೇಲೆ ಕೂತ್ರೆ ನಮಗೆ ರಕ್ತ ಹೀರುವಂಥ ಅನುಭವಗಳು, ಕಾಲಿಯ ಶಕ್ತಿ ಕಮ್ಮಿ ಆಗುವಂಥ ಅನುಭವಗಳು, ಇದೆಲ್ಲ ಸಾಮಾನ್ಯವಾಗಿ ನಮ್ಮ ನಮ್ಮ ಅನುಭವಗಳಿಗೇನೆ ಬಂದಿರುತ್ತೆ. ಇದನ್ನು ತಪ್ಪಿಸಿಕೊಳ್ಳೋದು ಒಂದು ವಿಧಾನ, ಅದಕ್ಕೂ ಆಸನವನ್ನು ಹಾಕ್ಕೊಳ್ಬೇಕು. ಎರಡನೇ ಪ್ರಧಾನ ಅಂಶ, ಆಸನ ಇಲ್ಲದೆ ಯಾವುದೇ ಸತ್ಕರ್ಮಗಳನ್ನು ಮಾಡಲಿಕ್ಕೆ ಬರೋದಿಲ್ಲ. ಅದು ಪ್ರಧಾನವಾದ ಅಂಶ. ಅದಕ್ಕೆ ಇಷ್ಟು ಒತ್ತು ಕೊಟ್ಟು ಒಂದು ಮೂರ್ನಾಲ್ಕು ಆಸನಗಳನ್ನು ತಗೊಂಡು ಅದರಿಂದ ಅವರು ತಿಳಿಸಿಕೊಡ್ಲಿಕ್ಕೆ ಹೊರಟಿದ್ದ ವಿಷಯ ಏನು ಅಂದರೆ, ಸತ್ಕರ್ಮಗಳನ್ನು ಮಾಡ್ತಾ ಇದ್ದೀರಾ, ಏನೋ ಒಂದು ನಿಮಗೆ ಸಿದ್ಧಿ ಆಗಬೇಕಾಗಿದೆ, ಭಗವಂತನ ಅನುಗ್ರಹವೋ ಇನ್ನೊಂದು ಏನೋ ಒಂದು ಆಗಬೇಕಾಗಿದೆ ಮನಸ್ಸಿನಲ್ಲಿ ಅಂತಿದ್ರೆ ಅದಕ್ಕೆ ನೀವು ಅದೇ ಸರಿಯಾದ ನಿಯಮಗಳನ್ನು ಅನುಸರಿಸಿಕೊಂಡು ಮಾಡಿ, ನಿಯಮಗಳನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಹೋಗಬೇಡಿ ಅನ್ನುವ ಅಂಶವನ್ನು ತೋರಿಸ್ಕೊಡ್ತಾರೆ. ನಾವು ಒಂದು ಸಾಮಾನ್ಯವಾದ ಮನುಷ್ಯ ನಿರ್ಮಿತವಾದಂತಹ ಕಂಪ್ಯೂಟ್ರನ್ನು ಉಪಯೋಗಿಸಬೇಕಾದ್ರೆ ಎಷ್ಟೆಲ್ಲ ನಿಯಮಗಳನ್ನು ಹೇಳ್ತಾರೆ ಅವರು. ಅದನ್ನು ಆಫ್ ಮಾಡಬೇಕಾದ್ರೆ ಅದೇ ಕ್ರಮದಲ್ಲಿ ಆಫ್ ಮಾಡಬೇಕು. ನಾವೇನು ಉಪಯೋಗಿಸ್ತಾ ಇದ್ದೀವಿ ಆ ಫೈಲಿಂದ ಹಿಂದೆ ಬಂದು ಮತ್ತೆ ನಾವು ಡೆಸ್ಕ್ಟಾಪಿಗೆ ಬಂದು ಆಮೇಲೆ ನಾವು ಆ ಸೆಟ್ಟಿಂಗ್ಸ್ಗೆ ಹೋಗಿ ರಿಫ್ರೆಶ್ ಮಾಡಿ ಶಟ್ ಡೌನ್ ಮಾಡಿ ಆಮೇಲೆ ಸ್ವಿಚ್ ಆಫ್ ಮಾಡಿದರೆ, ಇಷ್ಟು ನಿಯಮಗಳನ್ನು ಅನುಸರಿಸಿದರೆ ಆ ಫೈಲು ನಿಮ್ಮಲ್ಲಿ ಭದ್ರವಾಗಿ ಉಳಿಯತ್ತೆ ಅಂತ ನಮಗೆ ತೋರಿಸ್ಕೊಡ್ತಾರೆ.
ಇದೇ ಕ್ರಮದಲ್ಲಿ ನಾವು ಜಪ ಮಾಡಬೇಕು, ನಮಗೆ ಸಿದ್ಧಿ ಆಗಬೇಕು ಅಂದರೆ ಇದೇ ರೀತಿಯ ಕ್ರಮ. ನಾವು ಶುಚಿಯಾಗಿ ಇರಬೇಕು, ಆಸನ ಹಾಕ್ಕೊಳ್ಬೇಕು, ಶುದ್ಧವಾದ ನೀರಿರಬೇಕು, ಮನಸ್ಸು ಪ್ರಧಾನವಾಗಿ ಶುದ್ಧವಾಗಿರಬೇಕು, ಆ ಭಗವಂತನನ್ನೇ ಧ್ಯಾನ ಮಾಡಬೇಕು. ವಾಪಸ್ ಮತ್ತೆ ಆ ಧ್ಯಾನ ಮುಗಿಸಬೇಕಾದ್ರೂ ಎಲ್ಲ ಪದಾರ್ಥಗಳು ಎಲ್ಲೆಲ್ಲಿಂದ ತೆಗೆದುಕೊಂಡು ಅದನ್ನು ಅದೇ ಜಾಗದಲ್ಲಿ ಇಟ್ಟರೆ ನಾವು ಮಾಡಿದ ಜಪ ಅಲ್ಲಿಗೆ ಸಂಪೂರ್ಣ ಆಗಿದೆ ಅಂತ ಅರ್ಥ. ಒಂದು ಶು ಶುದ್ಧವಾದ ಜಾಗ, ಶುದ್ಧವಾದ ಆಸನ, ಶುದ್ಧವಾದ ನೀರು, ನಮ್ಮ ಅಂತರಂಗ ಶುದ್ಧಿ, ಬಹಿರಂಗ, ಈ ಎಲ್ಲ ಶುದ್ಧಿಗಳಿಂದ ಕೂಡಿಕೊಂಡು ಮಾಡಿದ ಜಪ ನಮಗೆ ಸಿದ್ಧಿಯನ್ನು ಕೊಡುತ್ತೆ. ಇದರಲ್ಲಿ ಯಾವುದೇ ಒಂದು ಅಂಶ ಹೋದರೂ ನಮಗೆ ಅವಾಗ ಸಿದ್ಧಿ ಆಗೋದು ಬಹಳ ಕಷ್ಟ. ಯಾವುದೇ ಅಂಶ ಹೋದರೂ, ಅದು ಕಂಪ್ಯೂಟರ್ ಆದ್ರೂ ಆಗಿರ್ಬೋದು, ಜಪ ಮಾಡಬೇಕಾದ್ರೂ ಆಗಿರ್ಬೋದು, ಅದರಲ್ಲಿ ನಾವು ಸೇವ್ ಮಾಡದೆ ಶಟ್ ಡೌನ್ ಮಾಡಿಬಿಟ್ರೆ ಆ ಫೈಲ್ ನಮಗೆ ಮತ್ತೆ ಸಿಗೋದೇ ಇಲ್ಲ. ಹಾಗೆ ಇಲ್ಲಿ ಆಸನ ಇಲ್ಲದೆ ನಾವೇನೋ ಒಂದು ಜಪ ಮಾಡಿಬಿಟ್ರೆ ಅದರಿಂದ ನಮಗೆ ಸಿದ್ಧಿ ಆಗೋದಿಲ್ಲ. ಹಾಗಾಗಿ ನಮ್ಮ ಉದ್ದೇಶ ಭಗವಂತ ಪ್ರೀತನಾಗಬೇಕು. ಆ ಪ್ರೀತನಾಗಬೇಕು ಅಂತ ಕೂತ್ಕೊಂಡು ನಾವು ಜಪ ಮಾಡಬೇಕಾದ್ರೆ ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಬಾರ್ದು, ಅದು ಸ್ಥಿರವಾಗಿರಬೇಕು. ಮಾಡಿದ ಜಪ ನಮಗೆ ಸಿದ್ಧಿ ಆಗಬೇಕಾಗಿದ್ದರೆ ನಾವು ಪ್ರಧಾನವಾಗಿ ಆಸನವನ್ನು ಬಳಸಲೇಬೇಕು. ಆ ಆಸನಗಳಲ್ಲಿ ಬಹಳ ವ್ಯತ್ಯಾಸಗಳಿದೆ. ಒಂದೊಂದು ರೀತಿಯ ಆಸನಗಳು ಒಂದೊಂದು ರೀತಿಯ ಫಲಗಳನ್ನು ಕೊಡುವಂಥದ್ದು. ಹಾಗೆ ಇಲ್ಲಿ ಚರ್ಮದ ಆಸನವನ್ನು ಗುರುಸಾರ್ವಭೌಮರು ತಾವು ಬಳಸ್ತಾ ಇದ್ದರು. ಅದರ ಮೇಲೆ ಕೂತು ಜಪ ಮೊದಲಾದದ್ದನ್ನೆಲ್ಲ ಮಾಡಿ ವೈರಾಗ್ಯ, ಶಮ, ದಮ ಮೊದಲಾದದ್ದನ್ನು ಸಂಪಾದನೆ ಮಾಡಿದರು ಅನ್ನೋ ಅಂಶವನ್ನು ಇದು ತಿಳಿಸಿಕೊಡುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣ ಅರ್ಪಣಮಸ್ತು.